ಆದರೆ ನಮ್ಮ ತಾಯಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಇವತ್ತಿನವರೆಗೂ ಯಾವ ರೀತಿ ಹೋರಾಟದ ಮೂಲಕ, ಸಂಘರ್ಷದ ಮೂಲಕ.
ಮಾಜಿ ಮಂತ್ರಿ ದುಷ್ಟ ಸಿ ಟಿ ರವಿ ಅವರು ನಾವು ನೋಡಿದ್ದೇವೆ ಮಾಧ್ಯಮದವರು ಸದನದೊಳಗಡೆ ಯಾವ ಶಬ್ದವನ್ನು ಅವನು ಪದ ಬಳಕೆಯನ್ನು ಮಾಡಿದಾನೆ ಅಂತಂದ್ರೆ.
ಮಾತಾಡಿದನಲ್ಲ, ಅದು ನಮ್ಗೆಲ್ಲ ಅಸಹ್ಯಕರವಾದ ಒಂದು ಮಾತು. ಅದಕ್ಕ ನಾವೇನಂತೇವ, ಅವನು ನಮ್ ಕೈಯಾಗ ಸಿಕ್ಕ್ರ.
ನನ್ನ ತಾಯಿ, ನನ್ನ ಅಕ್ಕಂದಿರು, ನಾನು ಯಾವ್ದು ಅನ್ಯಾಯ ಮಾಡಲ್ಲ, ನಾನು ಮಾತಾಡಲ್ಲ ಅಂತ ಹೇಳಿ ಪ್ರಮಾಣ ವಚನ ಕೊಟ್ಟಾರೆ.
ಇಂಥ ಒಂದ್ ಶಬ್ದ ಬಳಸಿದಾರಲ್ಲ, ಇಂಥ ಒಂದ್ ಶಬ್ದ ಬಳಸಿದಾರಲ್ಲ ಅವ್ರ ಬೇಲ ತಾತ್ಕಾಲಿಕ ಕೊಟ್ಟಿರ್ಬೋದು.
ನೀಚ ಕೆಲಸ ಮಾಡಿದ್ದಾರೆ. ಅವರ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹೊಲಸು ಶಬ್ದ ಯೂಸ್ ಮಾಡಿದ್ದಾರೆ. ನಾವು ಖಂಡಿಸ್ತೀವಿ, ಇಡೀ ಮಹಿಳಾ ಕುಲವೆಲ್ಲ ಅವ್ರಿಗೆ ಖಂಡಿಸ್ತೀವಿ ಅಂತ ನಾನು ಹೇಳ ಬಯಸ್ತೀನಿ.
ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ.
ಅಯ್ಯೋ, ತಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ.
ಮಾಡಿದ ಲುಚ್ಚ ರವಿಗೆ ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ. laxmihebbalkar ಅವರಿಗೆ, laxmihebbalkar ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಷಂಡನ ಹೆಸರು, ಷಂಡನ ಹೆಸರು.
ಸದನದಲ್ಲಿ ಅಪಮಾನ ಮಾಡಿದಂತ ಷಂಡ ಸಿ ಟಿ ರವಿಗೆ, ಇಡೀ ನಾರಿ ಕುಲಕ್ಕೆ ಅಪಮಾನ ಮಾಡಿದಂತ ಷಂಡ ಸಿ ಟಿ ರವಿಗೆ, ಲಕ್ಷ್ಮಿ ಅಕ್ಕ ಬಾಗೆ ಬರೋ, ಧಿಕ್ಕಾರ, ಧಿಕ್ಕಾರ.
ಗೊತ್ತಿರುವ ಹಾಗೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು, ಕರ್ನಾಟಕ ರಾಜ್ಯದ ಮಹಿಳಾ, ದಯವಿಟ್ಟು ಈ ರೀತಿ ಗಲಾಟೆಯನ್ನು ಮಾಡಬಾರ್ದು ಬಂಧುಗಳೆಲ್ಲನೂ.
ನಮ್ಮ ತಾಯಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಇವತ್ತಿನವರೆಗೂ ಯಾವ ರೀತಿ ಹೋರಾಟದ ಮೂಲಕ, ಸಂಘರ್ಷದ ಮೂಲಕ ಕೆಲಸವನ್ನ ಮಾಡಿಕೊಂಡು ಕ್ಷೇತ್ರವನ್ನು ಗಟ್ಟಿಯಾಗಿ, ಇತಿಹಾಸದಲ್ಲೇ ಇಂಡಿಪೆಂಡೆನ್ಸ್ ಆದಾಗಿಂದ ನಮ್ಮ ಕ್ಷೇತ್ರ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದಿರಲಿಲ್ಲ. ನಾವು ಹೋರಾಟ ಮೂಲಕ ಏನ್ ಇವತ್ತು ಬಂದು ನಾವು ಒಂದು ಸ್ಥಾನದಲ್ಲಿ ನಿಂತಿದ್ದೀವಿ. ಸಿ ಟಿ ರವಿ ಅವರು ಅವ್ರ ಬಗ್ಗೆ ಬಹಳಷ್ಟು ಒಬ್ಬ ಯುವಕನಾಗಿ ಗೌರವವನ್ನ ಇಟ್ಕೊಂಡಿದ್ವಿ. ಆದ್ರೆ ಈ ಒಂದು ಪದ ನಿಜವಾಗ್ಲೂ ಕೂಡ ನಮ್ಮ ತಾಯಿಯವ್ರ ಮೇಲೆ ಅವ್ರು ಬಳಸಿದ್ದನ್ನ ನನಗೆ ಮಾತ್ರ ಅಲ್ಲ, ನಮ್ಮ ಕ್ಷೇತ್ರದ ಸರ್ವಸಾಮಾನ್ಯ ಜನರು ಮನೆ ಮಗಳಂತ ಹೇಳಿ ಇವತ್ತು ನಮ್ಮ ನಮ್ಮ ತಾಯಿಯವ್ರನ್ನ ಆ ಜನ ಒಪ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಇವತ್ತು ನೋವಾಗಿದೆ. ನನಗೆ ಬಹಳ ಬೇಜಾರಾಗುವ ಸಂಗತಿ ಏನಾದ್ರು ಇದ್ರೆ, ಇವತ್ತು bjp ಅವರು ಸಂಭ್ರಮಾಚರಣೆ ಮಾಡ್ತಾರೆ. ಏನ್ ಸಂಭ್ರಮಾಚರಣೆ ಮಾಡ್ತಾರೆ ನನಗೆ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಅವ್ರು ಮಾಡಿದಂತ ಆಫೆನ್ಸ್ ಬೇಲ್ ಮೂಲಕ ಹೊರಗಡೆ ಬಂದಿದ್ದಾರೆ. ಒಂದು ಸರಿ ಯೋಚನೆ ಮಾಡಿ ನೋಡಿ. ಇವತ್ತು ರಾಜ್ಯದ ಒಬ್ಬರು ಮಹಿಳಾ, ಒಬ್ಬರೇ ಒಬ್ರು ಮಹಿಳಾ ಸಚಿವರಿಗೆ ಈ ತರ ಸಿ ಟಿ ರವಿ ಅವರು ಮಾತಾಡಿದ್ದಾರೆ. ಬಿಜೆಪಿಯಲ್ಲಿದ್ದಂತ ಎಲ್ಲಾ ನಾಯಕರ ಮೇಲೂ ನನಗೆ ಒಂದು ಗೌರವ ಇದೆ. ಅವ್ರಿಗೆ ನಾನು ಗೌರವ ಮೂಲಕ ಇಷ್ಟೇ ಕೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಮನೆಯಲ್ಲಿ ಇದ್ದಂತ ನಮ್ಮ ಅಕ್ಕ ತಂಗಿಯರ ಬಗ್ಗೆ ಸಿ ಟಿ ರವಿ ಅವರು ಈ ತರ ಮಾತಾಡಿದ್ರೆ ನೀವು ಏನ್ ಮಾಡ್ತಾ ಇದ್ದೀರಿ? ಇವತ್ತು ನಾನು ಕೂಡ ಒಬ್ಬ ಮಗ, ಆದ್ರೆ ಮಗನಾಗಿ ನಾ ಮಾತಾಡ್ತಿಲ್ಲ, ಈ ಕ್ಷೇತ್ರದ ಪ್ರತಿಯೊಬ್ಬರ ಧ್ವನಿಯಾಗಿ ಇವತ್ತು ನಾ ಮಾತಾಡ್ತೀನಿ. ನಂದು ಒಂದು ಸ್ಥಾನದಲ್ಲಿದ್ದು ತಾವು ಒಮ್ಮೆ ಯೋಚನೆ ಮಾಡಿ. ಇವತ್ತ ನಮ್ಮ ಮಾಧ್ಯಮದ ಎಲ್ಲ ನನ್ನ ಅಣ್ಣ ತಮ್ಮಂದಿರಲ್ಲೂ ಕೂಡ ವಿನಂತಿ ಮಾಡಿ, ಯಾರೇ ಆಗ್ಲಿ ಕೂಡ ಮಹಿಳೆಯರಿಗೆ ಗೌರವದಿಂದ ನಾವು ನೋಡ್ತೀವಿ. bjp ಬಾಯಿ ಎತ್ತಿದ್ರೆ ರಾಮನ ಹೆಸರು ಹೇಳ್ತಾರೆ. ರಾಮಾಯಣ, ಮಹಾಭಾರತ ನಾವು ಸಾಕ್ಷಿ ಇದೀವಿ, ನಾವು ಮಹಾಭಾರತ ಓದಿದೀವಿ. ಒಂದ್ಸರಿ ಹೆಣ್ಣಿಗೆ ಅವಮಾನ ಮಾಡಿದ್ರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಮಹಾಭಾರತ ನಮಗೆ ತಿಳಿಸ್ಕೊಟ್ಟಿದೆ. ಇದೇ ತರ ಈ ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದಂತ ಒಬ್ಬ bjp ನಾಯಕ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮುಂಚೆ ನಮ್ಮ ತಾಯಿಯವ್ರ ಬಗ್ಗೆ ಕೆಟ್ಟದ ಮಾತಾಡಿದಾಗ ಇವತ್ತು ಜನ ಆಶೀರ್ವಾದ ಮಾಡಿದ ನಂತರ ಇವತ್ತವರು ಸಚಿವರಾಗಿದ್ದಾರೆ. ಗೃಹಲಕ್ಷ್ಮಿ ಅನ್ನೋ ಒಂದು ದೊಡ್ಡ ಯೋಜನೆಗೆ ಇವತ್ತು ರಾಜ್ಯಾದ್ಯಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಬಿಜೆಪಿಯವರ ಸಂಸ್ಕೃತಿ ಇದೇನಾ? ಒಬ್ಬ ಮಹಿಳೆಗೆ ಅವಾಚ್ಯ ಶಬ್ದದಿಂದ ಮಾತಾಡಿದ ನಂತರ ನೀವು ಈ ತರ ಸಮರ್ಥನೆ ಮಾಡ್ಕೊಂತೀರಾ? ಆ ರಸೂಕ್ ಅವ್ರಿಗೂ ಕೂಡ ಗೌರವದಿಂದ ನಾನು ಕೇಳ್ಕೊಂತೀನಿ, ವಿಜೇಂದ್ರ ಅವ್ರಿಗೂ ಕೂಡ ಗೌರವದಿಂದ ನಾನು ಕೇಳ್ಕೊಂತೀನಿ. ಎಲ್ಲೋ ನನ್ನ ಮನಸ್ಸಲ್ಲಿ ಹೇಳ್ತಾ ಇದೆ, ಅವರಿಬ್ರು ನಾಯಕರು ಸಿ ಟಿ ರವಿ ಮನಸ್ಸಲ್ಲಿನೇ ಚೀಟು ಅಂತ ಹೇಳ್ತಿರ್ಬೋದು. ಆದ್ರೆ ಬೇರೆ ಹೈಕಮಾಂಡ್ ಪ್ರೆಷರ್ನಿಂದ ಇವತ್ತು ಅವರು ಸಮರ್ಥನೆ ಅವ್ರು ಮಾತಾಡ್ತಾರೆ. ನಾನು ಇಷ್ಟೇ ವಿನಂತಿ ಮಾಡೋದು, ಇಂಥ ಒಂದು ಘಟನೆ ಅದು ಸುವರ್ಣಸೌಧದ ಸಭಾಂಗಣದಲ್ಲಿ ನಡೆದಿದೆ, ಈ ಥರ ಯಾವತ್ತೂ ಕೂಡ ನಡೀಬಾರ್ದು. ಯಾವ ಹೆಣ್ಮಗಳಿಗೂ ಕೂಡ, ಯಾವ ಮಹಿಳೆಗೂ ಕೂಡ ಅಪಮಾನ ಮಾಡಬಾರ್ದು. ಸಿ ಟಿ ರವಿ ಅವರ ಕಡೆಯಿಂದ ನಮಗೆ ಈ ಅಪೇಕ್ಷೆ ಇರಲಿಲ್ಲ. ಆದ್ರೆ ಇಡೀ ಬೆಳಗಾವಿ ಜಿಲ್ಲೆ ಜಿಲ್ಲೆಯ ಜನತೆ, ಮಹಿಳೆಯರು, ಪ್ರತಿಯೊಬ್ಬರ ಮನಸ್ಸಿಗೆ ಇವತ್ತು ಬೇಜಾರಾಗಿದೆ. ಇದನ್ನ ನಾನು ತೀವ್ರ ಇದರಿಂದ ಖಂಡನೆ ಮಾಡ್ತೀನಿ.
ಮಾತಾಡಿದನಲ್ಲ, ಅದು ನಮ್ಗೆಲ್ಲ ಅಸಹ್ಯಕರವಾದ ಒಂದು ಮಾತು. ಅದಕ್ಕ ನಾವೇನಂತೇವ, ಅವನು ನಮ್ ಕೈಯಾಗ ಸಿಕ್ಕ್ರ ಅವ್ನ್ ಜೀವಂತ ಉಳಿಯೋದಿಲ್ಲ ಸುಮ್ಮನ. ಅವಂಗ ಈ ಈ ಭಾಷಾ ಆ ತಾಯಿಗ್ ಮಾತಾಡ್ಬೇಕಂದ್ರೆ ಇಡೀ ಹೆಣ್ಣು ಕುಲಕ್ಕೂ ಒಂದ ಮ- ಮರ್ಯಾದೆ ತೆಗೆಯುವಂತ ಕೆಲಸ ಅವನು ಮಾಡಿದಾನೆ. ಎಲ್ಲಾ ಒಂದು ಭೂಮಿ ತಾಯಿ ಹಿಡ್ಕೊಂಡು ನನ್ನ ತಾಯಿ ಕೂಡ ಒಂದು ಹೆಣ್ಣೆ. ಅವನು ಈ ತರ ಅವ್ರಿಗೆ ಪ್ರಶ್ನೆ ಮಾಡ್ತಾನಂದ್ರೆ ಅವನು ಗಂಡಸಾಗಿ ಇದ್ರೆ ನನ್ನ ಹತ್ರ ಅವನು ಬರ್ಬೇಕು. ಅವನು ನಮ್ಮ ಏನ್ ಲೇಡೀಸ್ ಇದ್ರಲ್ಲ ಅವ್ರ ಹತ್ರ ಅವ್ನು ಸಿಗ್ಬೇಕು. ಅವಾಗ ಅವ್ನ್ ಏನ್ ಪಾಠ ತಕ್ಕ ಪಾಠ ಕಲಿಸ್ಬೇಕು ನಾವ್ ಕಲಿಸ್ತೀವಿ. ಈ ನನ್ನ ತಾಯಿಗೆ ಅವ್ನು ಮಾತಾಡಿದ್ದು ಅದು ಒಳ್ಳೇದಲ್ಲ.